ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ಇದೀಗ ರೈತರಿಗೆ ಶಾಕಿಂಗ್ ಸುದ್ದಿಯೊಂದು ಇದೆ. ಸೊ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯಡಿ ಆರ್ಥಿಕ ನೆರವನ್ನು ಪಡಿತಾ ಇದ್ದಂಥ ರೈತರ 13 ಲಕ್ಷಕ್ಕೂ ಹೆಚ್ಚು ರೈತರಿಗೆ ಕೇಂದ್ರ ಸರ್ಕಾರ ಇದೀಗ ಈ ಹಣ ಬಿಡುಗಡೆಯನ್ನು ಸ್ಥಗಿತ ಮಾಡಿದೆ. ಹಾಗಿದ್ರೆ ಅದಕ್ಕೆ ಕಾರಣ ಏನು ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಸೊ ಕೇಂದ್ರ ಸರ್ಕಾರ ಯೋಜನೆಯಲ್ಲಿ ಪಾರದರ್ಶಕತೆಯನ್ನು ತರಲು ಕೆಲವು ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೆ ತರ್ತಾ ಇದೆ. ಸೊ ಅವುಗಳನ್ನು ಪೂರೈಸದೆ ರೈತರ ಖಾತೆಗೆ ಹಣ ಕೂಡ ಜಮೆ ಆಗ್ತಾ ಇಲ್ಲ. ಸೊ ಏನು ಆ ಸಮಸ್ಯೆ ಅಂತ ಹೇಳಿದ್ರೆ, ಮೊದಲನೇದಾಗಿ eKYC ಬಾಕಿ. ಬಹುತೇಕ ರೈತರು ಇನ್ನೂ ಕೂಡ ತಮ್ಮ eKYC ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿಲ್ಲ. ಇದು ಕಡ್ಡಾಯವಾಗಿದ್ದು ಮಾಡದೇ ಇದ್ದಲ್ಲಿ ಹಣ ವರ್ಗಾವಣೆ ಕೂಡ ಸ್ಥಗಿತ ಆಗಲಿದೆ. ಅದೇ ರೀತಿ ಆಧಾರ್ ಸೀಡಿಂಗ್ ಸಮಸ್ಯೆ, ಬ್ಯಾಂಕ್ ಖಾತೆಗೆ ಆಧಾರ್ ಸಂಖ್ಯೆ ಜೋಡಣೆಯಾಗಿರುವುದು ಮತ್ತು NPCI mapping ಆಗದಿರುವುದು ಕೂಡ ದೊಡ್ಡ ಅಡ್ಡಿಯಾಗಿದೆ. ಅದೇ ರೀತಿ ರೈತರ ಹೆಸರಿನಲ್ಲಿರುವಂತಹ ಜಮೀನು ದಾಖಲೆಗಳು ಮತ್ತು PM Kisan ಪೋರ್ಟಲ್ನಲ್ಲಿರುವಂತಹ ಮಾಹಿತಿ ತಾಳೆಯಾಗದ ಕಾರಣ ಲಕ್ಷಾಂತರ ರೈತರನ್ನ ಈ ಪಟ್ಟಿಯಿಂದ ಹೊರಗೆ ಇಡಲಾಗಿದೆ. ಅದೇ ರೀತಿ ಆದಾಯ ತೆರಿಗೆ ಪಾವತಿದಾರರು, ಸರ್ಕಾರಿ ನೌಕರರು ಅಥವಾ ನಿಗದಿತ ಮಿತಿಗಿಂತ ಹೆಚ್ಚು ಜಮೀನು ಹೊಂದಿರುವವರು ಯೋಜನೆಯ ಲಾಭ ಪಡಿತಾ ಇರುವುದು ಕಂಡುಬಂದಲ್ಲಿ ಅಂಥವರ ಖಾತೆಗಳನ್ನು ಕೂಡ ರದ್ದುಪಡಿಸಲಾಗಿದೆ. ಹಾಗಿದ್ರೆ ಈ ಬಗ್ಗೆ ರೈತರು ಏನ್ ಮಾಡಬೇಕು? ಸೊ ತಮ್ಮ ಖಾತೆಗೆ ಹಣ ಬರದ ರೈತರು ತಕ್ಷಣವೇ ನಿಮ್ಮ ಆಧಾರನ್ನು ಪೂರ್ಣ eKYC ಮಾಡಬೇಕಂದ್ರೆ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಮೊಬೈಲ್ ಮೂಲಕ 1 OTP ಬಳಸಿ eKYC update ಮಾಡಿ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿದೆಯೇ ಇಲ್ಲ ಅಂತ ಹೇಳಿ ಖಚಿತಪಡಿಸಿಕೊಳ್ಳಿ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.